ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವತ್ತು ನೋಡಿ, ರುಚಿ ರುಚಿಯಾಗಿರುವಂತಹ ಮುಂಗಾರಿನ ಜಾದು ಅಂತ ಹೇಳುವ ಮಲೆನಾಡಿನ ಸ್ಪೆಷಲ್ ತರಕಾರಿ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಈ ರೆಸಿಪಿಯನ್ನು ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ, ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ಇವಾಗೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ರುಚಿಕರವಾಗಿರುವಂತಹ ಈ ಪದಾರ್ಥವನ್ನು ಹೇಗೆ ಮಾಡೋದು ಅಂತ ನೋಡೋಣವಾ. ನೋಡಿ, ಮೊದಲು ನಾನು ಒಂದು ಪಾತ್ರೆಯಲ್ಲಿ ಕಳಲೆಯನ್ನು ತಗೊಂಡಿದ್ದೀನಿ. ಈ ಕಳಲೆ ಇದರ ಬಗ್ಗೆ ಸಂಪೂರ್ಣ ವಿವರವನ್ನು ನಾನು ಆಲ್ರೆಡಿ ವಿಡಿಯೋದಲ್ಲಿ ಲಾಸ್ಟ್ ಇಯರೇ ಹಾಕಿದ್ದೀನಿ. ಅದರ ಲಿಂಕ್ ಮೇಲ್ಗಡೆ ಐ ಬಟನ್ನಲ್ಲಿ ಬರ್ತಾ ಇದೆ ನೋಡಿ. ಮತ್ತು ಕಳಲೆಯ ಇನ್ನೂ ಅನೇಕ ಸಾಂಬಾರು ಪಲ್ಯವನ್ನು ಹೇಗೆ ಮಾಡೋದು ಅನ್ನೋದೆಲ್ಲ ವಿಡಿಯೋ ಹಾಕಿದ್ದೀನಿ. ಪ್ಲೇಲಿಸ್ಟಲ್ಲಿ ಮುಂಗಾರಿನ ಜಾದು ಅನ್ನೋ ಒಂದು ಪ್ಲೇಲಿಸ್ಟ್ ಇದೆ, ಚೆಕ್ ಮಾಡಿದರೆ ನಿಮಗೆ ಅದರಲ್ಲಿ ಅವು ಎರಡು ವಿಡಿಯೋನೂ ಸಿಗತ್ತೆ. ಮತ್ತು ಮೇಲ್ಗಡೆ ಐ ಬಟನಲ್ಲೂ ಹಾಕಿದ್ದೀನಿ, ನೀವು ನೋಡಿ. ಇವಾಗ ನೋಡಿ, ಈ ಕಳಲೆಯನ್ನು ನಾನು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರನ್ನು ಸಹ ಹಾಕಿದ್ದೀನಿ. ಇದಕ್ಕೆ ಒಂದು ಚಿಟಿಕೆ ಆಗುವಷ್ಟು ಅರಿಶಿಣ ಪುಡಿಯನ್ನು ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಈ ಹೋಳಿಗೆ ಚೆನ್ನಾಗಿ ಉಪ್ಪು ಹಿಡೀಲಿ ಅಂತ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಇದನ್ನು ಇವಾಗ ಮುಚ್ಚಿಬಿಟ್ಟು ಒಂದು ಪ್ಲೇಟನ್ನು ಹಾಗೆ ಮುಚ್ತಾ ಇದ್ದೀನಿ. ನಾನು ಕುಕ್ಕರಲ್ಲಿ ವಿಸಲೆಲ್ಲ ಹಾಕಿಸೋದಿಲ್ಲ, ಹಾಗೆ ಮುಚ್ಚಿಬಿಟ್ಟು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಇದೇನು ಜಾಸ್ತಿ ಟೈಮ್ ಏನು ತೊಗೊಳೋದಿಲ್ಲ, ಒಂದು 6-7 ಅಥವಾ 10 ಮಿನಿಟ್ಸಲ್ಲೇ ಚೆನ್ನಾಗಿ ಬೆಂದ್ಬಿಡತ್ತೆ. ಇದು ಇವಾಗ ಬೇಯ್ತಾ ಇರಲಿ. ಇದಕ್ಕೆ ಬೇಕಾಗಿರುವಂತಹ ಮಸಾಲ ಪದಾರ್ಥವನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಮಸಾಲೆಗೆ ಅಂತ ಉಪಯೋಗಿಸ್ತಿರೋದು ಕೇವಲ 3 ಐಟಮ್ಸು. ಅರ್ಧ ಕಪ್ ತೆಂಗಿನ ತುರಿ, ಒಂದು ಅರ್ಧದಿಂದ ಮುಕ್ಕಾಲು ಚಮಚ ಜೀರಿಗೆ ಮತ್ತು ಖಾರಕ್ಕೆ ಬೇಕಾಗುವಷ್ಟು ಸೂಜಿ ಮೆಣಸನ್ನು ಹಾಕ್ತಾಯಿದ್ದೀನಿ. ಈ ಸೂಜಿ ಮೆಣಸಿನ ಬದಲು ನೀವು ಹಸಿಮೆಣಸನ್ನು ಹಾಕಿ ರುಬ್ಕೋಬೋದು. ಇವಾಗ ಇದನ್ನು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ, ಮಸಾಲ ರೆಡಿಯಾಗಿದೆ. ಬೇರೆ ರೀತಿಯಲ್ಲಿ ನಾವು ಇದಕ್ಕೆ ಬೇರೆ ಯಾವ ಮಸಾಲನೂ ಬೇಡ, ಸಿಂಪಲ್ ಇಷ್ಟೇ ಇಂಗ್ರೀಡಿಯೆಂಟಲ್ಲಿ ಮಸಾಲವನ್ನು ರೆಡಿ ಮಾಡಿಕೊಂಡ್ರೆ ಆಗತ್ತೆ.
ನೋಡಿ, ಇವಾಗ ಮುಚ್ಚಿರೋದನ್ನು ತೆಗೆದಿದ್ದೀನಿ. ಎಷ್ಟು ಚೆನ್ನಾಗಿ ನೀಟಾಗಿ ಬೆಂದಿದೆ ಅಂತ. ನಾನು ಅವಾಗೆ ಹೇಳಿದಾಗೆ ಒಂದು 10 ನಿಮಿಷದಲ್ಲಿ ಚೆನ್ನಾಗಿ ಬೆಂದ್ಬಿಡತ್ತೆ. ಈಗ ಇದಕ್ಕೆ ರುಬ್ಬಿರುವಂತಹ ಮಸಾಲೆಯನ್ನು ಹಾಕ್ತಾಯಿದ್ದೀನಿ. ನಂತರ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಹಾಕಿರೋದು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಸಾಲೆ ಹಾಕಿದ ಮೇಲೆ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ, ಯಾಕೆ ಜಾಸ್ತಿ ಹಾಕ್ತಾ ಇಲ್ಲ ನಾನು. ಅಕಸ್ಮಾತ್ ನೀವು ಕಳಲೆ, ನಾನು ಮೊದಲೇ ಈಗ ಆಲ್ರೆಡಿ ವಿಡಿಯೋದಲ್ಲಿ ಹೇಳಿದ್ದೀನಿ ನೋಡಿ, ಹಿಂದಿನ ವಿಡಿಯೋ ಮಾಡಬೇಕಿದ್ರೆ. ಇದನ್ನು ನಾನು ಹಾಗೆ ನೀರಿನಲ್ಲಿ ನೆನೆಸಿ 3 ದಿವಸ ನೀರು ಚೇಂಜ್ ಮಾಡಿ ಚೇಂಜ್ ಮಾಡಿ ಇಟ್ಕೊಂಡಿರೋದಷ್ಟೇ, ಅದರಿಂದ ಮಾಡಿರೋದು ಕಡಲೆನ. ಈಗ ನಾನು ವಿಡಿಯೋದಲ್ಲಿ ಆಲ್ರೆಡಿ ಹೇಳಿರೋ ಹಾಗೆ ನೀವು ಉಪ್ಪಲ್ಲಿ ಹಾಕಿಟ್ಕೊಂಡು ಯೂಸ್ ಮಾಡ್ತೀರಾ ಅಂತ ಆದರೆ, ಉಪ್ಪನ್ನು ಆಲ್ರೆಡಿ ಹಾಕಿರೋದ್ರಿಂದ ನೀವು ಉಪ್ಪನ್ನು ನೋಡಿಕೊಂಡು ಹಾಕ್ಕೋಬೇಕಾಗತ್ತೆ. ಆಗ ಬೇಯೋವಾಗ ನಾವು ಉಪ್ಪನ್ನು ಹಾಕುವಂತಹ ಅಗತ್ಯ ಇರೋದಿಲ್ಲ. ಆಮೇಲೆ ನಾವೀಗ ಮಸಾಲವನ್ನು ಹಾಕ್ತೀವಲ್ಲ, ಆ ಟೈಮಲ್ಲಿ ನೀವು ಒಮ್ಮೆ ಚೆಕ್ ಮಾಡಿಕೊಂಡು ಹಾಕಿದರೆ ತುಂಬಾ ಒಳ್ಳೆಯದು. ಇವಾಗ ಕರಿಬೇವಿನ ಸೊಪ್ಪನ್ನು ಹಾಕಿಬಿಟ್ಟು ಒಮ್ಮೆ ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ಇವಾಗ ಸಿಮ್ಮಲ್ಲಿ ಇಟ್ಬಿಡ್ತಾ ಇದ್ದೀನಿ. ಇವಾಗ ನಾನು ಸ್ಟವ್ನ ಆಫ್ ಮಾಡಿಬಿಟ್ಟಿದ್ದೀನಿ. ಒಂದು ಒಗ್ಗರಣೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಸಾಸಿವೆ ಹಾಕಿದ್ದೀನಿ, ಒಂದು 1/4 ಚಮಚ ಅಷ್ಟೇ ಸಾಸಿವೆ. ನೆಕ್ಸ್ಟು 1/4 ಚಮಚದಕ್ಕಿಂತ ಕಡಿಮೆ ಜೀರಿಗೆ, ಕೊಬ್ಬರಿ ಎಣ್ಣೆ, ಒಂದು ಒಗ್ಗರಣೆ ಮೆಣಸು. ಇವಾಗ ಒಂದು ಸ್ವಲ್ಪ ಹೊತ್ತು ಇದು ತಣ್ಣದಕ್ಕೆ ಬಿಡ್ತಾ ಇದ್ದೀನಿ. ಇವಾಗ ನೋಡಿ, ಆಲ್ಮೋಸ್ಟ್ ತಣ್ಣಗೆ ಆಗಿದೆ. ಈಗ ನಾನು ಇದಕ್ಕೆ ಫೈನಲ್ ಆಗಿ 1 ಕಪ್ಪು ಕಡೆದ ಮಜ್ಜಿಗೆಯನ್ನು ಹಾಕ್ತಾಯಿದ್ದೀನಿ. ಈಗ ಮಜ್ಜಿಗೆಯನ್ನು ಹಾಕಿದ ಮೇಲೆ ನಾವು ಕುದಿಸೋದಕ್ಕೆಲ್ಲ ಹೋಗಬಾರ್ದು, ಹಾಗೆ ಇರಬೇಕು. ಯಾಕೆಂದರೆ ನಾವು ಕುದಿಸೋದ್ರಿಂದ ಅಂದರೆ ಕೊಡ್ತು ಹೋಗೋದು ಅಂತೀವಲ್ಲ, ಆ ರೀತಿ ಆಗಿಬಿಡತ್ತೆ. ಹಾಗಾಗಿ ಮತ್ತು ಬಿಸಿ ಬಿಸಿ ಇದ್ದಾಗಲೂ ಮಜ್ಜಿಗೆಯನ್ನು ಹಾಕಬಾರ್ದು. ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ರುಚಿಕರವಾಗಿರುವಂತಹ ಕಳಲೆ ಮಜ್ಜಿಗೆ ಹುಳಿಯನ್ನು ಹೇಗೆ ಮಾಡೋದು ಅನ್ನೋದು ಗೊತ್ತಾಯ್ತಲ್ವ ಫ್ರೆಂಡ್ಸ್. ತುಂಬ ರುಚಿಯಾಗಿರುತ್ತೆ ಈ ಕಳಲೆ ಅಂತೂ. ನಾನಿಲ್ಲಿ ಇಂಗನ್ನು ಸಹ ಒಗ್ಗರಣೆಗೆ ಹಾಕಿಲ್ಲ, ಯಾಕೆಂದರೆ ಕಳಲೆ ಪರಿಮಳ ಅಷ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಇಂಗನ್ನು ನಾನು ಬಳಸಿಲ್ಲ. ಮತ್ತೊಂದು ಅಂದರೆ ನಾರ್ಮಲ್ ಮಜ್ಜಿಗೆ ಹುಳಿಗಾದರೆ ಕೊತ್ತಂಬರಿ ಎಲ್ಲ ಹಾಕ್ತೀವಿ, ಇಲ್ಲ ಕಡಲೆಬೇಳೆಯನ್ನು ನೆನೆಸಿಬಿಟ್ಟು ರುಬ್ಬೋದಕ್ಕೆ ಹಾಕ್ತೀವಿ, ಸ್ವಲ್ಪ ಮಂದ ಬರಲಿ ಅನ್ನೋದಕ್ಕೆ. ಕೆಲವರು ಅಕ್ಕಿಯನ್ನು ಸಹ ಹಾಕ್ತಾರೆ. ನಾನಿಲ್ಲಿ ಆ ರೀತಿಯ ಯಾವುದೇ ಪದಾರ್ಥಗಳನ್ನು ಬಳಸಿಲ್ಲ. ಜಸ್ಟ್ ಜೀರಿಗೆ, ಒಂದು ಖಾರಕ್ಕೆ ಮೆಣಸು, ಹುಳಿಯನ್ನು ಸಹ ಹಾಕಿಲ್ಲ. ಯಾಕೆಂದರೆ ಮಜ್ಜಿಗೆಯನ್ನು ಹಾಕೋದ್ರಿಂದ ಹುಳಿಯ ಅಗತ್ಯ ಇರೋದಿಲ್ಲ.
ನಿಮಗೆ ಮತ್ತೊಂದು ವಿಷಯ ಹೇಳೋದೇನು ಅಂದರೆ, ನಿಮಗೆ ಹೆಚ್ಚೋದೆಲ್ಲ ಕಷ್ಟ ಆಗತ್ತೆ ಅಂದರೆ ಮಂಗಳೂರು ಸ್ಟೋರಲ್ಲಿ ನಿಮಗೆ ರೆಡಿ ಹೆಚ್ಚಿ ಇಟ್ಟಿರುವಂತಹ ಕಳಲೆನೇ ಸಿಗುತ್ತೆ, ಅದನ್ನು ಸಹ ತಂದು ಮಾಡ್ಕೋಬಹುದು ಫ್ರೆಂಡ್ಸ್. ಮತ್ತು ನೀವು ಇದಕ್ಕೆ ಏನಂತ ಹೆಸರು ಕರಿತೀರಾ ಕಳಲೆಗೆ ಅನ್ನೋದನ್ನು ಸಹ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನನಗೂ ಅದನ್ನು ತಿಳ್ಕೊಂಡಾಗೆ ಆಗತ್ತೆ. ಓಕೆನಾ ಫ್ರೆಂಡ್ಸ್?
ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಮುಂಗಾರಿನ ಜಾದು ಅನ್ನೋ ಪ್ಲೇಲಿಸ್ಟ್ಗೆ ಇವತ್ತೊಂದು ಹೊಸ ರೆಸಿಪಿ ಆ್ಯಡ್ ಆಯಿತು. ಈ ವಿಡಿಯೋನ ನೋಡಿಬಿಟ್ಟು ನೀವು ಸಹ ಒಮ್ಮೆ ಟ್ರೈ ಮಾಡಿ ಹೇಗಾಗಿತ್ತು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.